ನಿಮ್ಮ ನೆಚ್ಚಿನ ತಾರೆಗಳ ಹೊಚ್ಚ ಹೊಸ ಸಿನಿಮಾಗಳನ್ನ ಥಿಯೇಟರ್ನಲ್ಲಿ ನೋಡಲು ಆಗ್ಲಿಲ್ವಾ? ಚಿಂತೆ ಮಾಡ್ಬೇಡಿ, ಆ ಸಿನಿಮಾಗಳನ್ನ ನೀವೀಗ ಹಾಯಾಗಿ ನಿಮ್ಮ ಮನೆಯಲ್ಲೇ ಕುಳಿತು ನೋಡಬಹುದು. ಹೌದು, ಕಳೆದ ವಾರ OTT ಆಪ್ಗಳಲ್ಲಿ ತೆರೆಕಂಡ ಬ್ಲಾಕ್ ಬಸ್ಟರ್ ಚಿತ್ರಗಳ ಪಟ್ಟಿಯನ್ನ ನಾವು ನಿಮಗ್ ತಂದಿದ್ದೇವೆ. ಬೇರೆ ನುಡಿಯ ಚಿತ್ರಗಳನ್ನು ನೀವೀಗ ಕನ್ನಡದಲ್ಲೇ ನೋಡಬಹುದು. ರಾಜ್ ಬಿ ಶೆಟ್ಟಿ ನಿರ್ದೇಶಿಸಿ ನಟಿಸಿರುವ ಸ್ವಾತಿ ಮುತ್ತಿನ ಮಳೆಹನಿಯೇ ಚಿತ್ರ ಪ್ರೈಮ್ನಲ್ಲಿ ಬಿಡುಗಡೆಯಾಗಿದೆ. ಲೇಡಿ ಸೂಪರ್ ಸ್ಟಾರ್ ನಯನತಾರ ನಟನೆಯ annapoorani ಚಿತ್ರ ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾಗಿದೆ. ಎಂಎಸ್ ಭಾಸ್ಕರನ್, ಹರೀಶ್ ಕಲ್ಯಾಣ್ ನಟನೆಯ ಥ್ರಿಲ್ಲರ್ ಚಿತ್ರ parking ಹಾಟ್ಸ್ಟಾರ್ನಲ್ಲಿ ಬಿಡುಗಡೆಯಾಗಿದೆ. ನ್ಯಾಚುರಲ್ ಸ್ಟಾರ್ ನಾನಿ, ಮೃಣಾಲ್ ಠಾಕೂರ್ ನಟನೆಯ ಹಾಯ್ ನಾನಾ ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾಗಿದೆ. ಮಲಯಾಳಂ ಸೂಪರ್ ಸ್ಟಾರ್ ಮಮ್ಮೂಟಿ, ಜ್ಯೋತಿಕಾ ನಟನೆಯ ಕಾದಲ್ the core ಚಿತ್ರ ಪ್ರೈಮ್ನಲ್ಲಿ ಬಿಡುಗಡೆಯಾಗಿದೆ. ಸತೀಶ್, ಶರಣ್ಯ ಅಭಿನಯದ ಕಾಂಜರಿಂಗ್ ಕಣ್ಣಪ್ಪನ್ ಚಿತ್ರ ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾಗಿದೆ. ಪೆರಿಲೂರ್ ಪ್ರೀಮಿಯರ್ ಲೀಗ್ ಚಿತ್ರ ಹಾಟ್ಸ್ಟಾರ್ನಲ್ಲಿ ಬಿಡುಗಡೆಯಾಗಿದೆ. ಇಂಥ ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ Navilu Entertainment ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.